ನಮಸ್ಕಾರ, ನಾನು BR Naidu. ಇಲ್ಲಿ Modi Vishwaguru Vishwaguru ಅಂತ ಇಲ್ಲಿ ಭಜನೆ ಮಾಡ್ತಿದ್ರೆ, ಅಲ್ಲಿ ಅಮೆರಿಕಾದವರು ಭಾರತೀಯರ ಕೈಗೆ ಕೋಳ ಹಾಕಿ ಕಾಲಿಗೆ ಸರಪಳಿ ಕಟ್ಟಿ ಮಿಲಿಟರಿ ವಿಮಾನದಲ್ಲಿ ಗೂಡ್ಸ್ ತರ ತಂದ್ ಬಿಟ್ಟವ್ರು. ಹೀಗಾಗಿದೆ ಅಂದ್ರೆ Modi Vishwaguru ಪಟ್ಟ ಏನಾಯ್ತು? ಹಾಗಾದ್ರೆ ನಿಜವಾದ Vishwaguru ಯಾರು? ಬನ್ನಿ ಇದರ ಸತ್ಯಾಸತ್ಯದ ಬಗ್ಗೆ ತಿಳ್ಕೊಳ್ಳೋಣ. ಕೆಲವೇ ತಿಂಗಳುಗಳ ಹಿಂದೆ ಭಾರತ ಮಾತಾಡಿದ್ರೆ ಇಡೀ ಪ್ರಪಂಚನೇ ಕೇಳುತ್ತೆ ಅಂತೇಳಿ Modi ಅವರು ಹೇಳ್ತಿದ್ರು.
आज जब भारत ग्लोबल प्लेटफॉर्म पर कुछ कहता है तो दुनिया सुनती है।
ಇದೇ ಮಾತನ್ನು ರಾಜನಾಥ್ ಸಿಂಗ್ ಸೇರಿ ಸಾಕಷ್ಟು ಜನ ಹೇಳ್ತಿದ್ರು.
आज भारत बोलता है, सब लोग कान खोलकर सुनते हैं कि भारत बोल क्या रहा है।
ಇವ್ರುಗಳ ಪ್ರಕಾರ 2014 ತನಕ ಇಂಡಿಯಾ ಮಾತಾಡಿದ್ರೆ ಯಾರೂ ಕೇಳ್ತಿರ್ಲಿಲ್ಲ. Modi ಬಂದ್ ಕೂತ್ ಕೂಡ್ಲೆ ಇಡೀ ಪ್ರಪಂಚ ಕೇಳೋಕ್ ಶುರು ಮಾಡ್ಬಿಡ್ತು. ವಾ ಮೋದಿಜಿ ವಾ, ಆದ್ರೆ ಇಲ್ಲೇ ಇರೋದು ಮ್ಯಾಟ್ರ್.
वाह Modi जी वाह।
ಅದನ್ನ ನಾವ್ ಹೇಳಕ್ಕಿಂತ ನೀವೇ ಒಂದ್ಸಲಿ ನೋಡ್ಕೊಂಡ್ ಬನ್ನಿ.
Prime Minister speaks, people listen, particularly because of his deep knowledge, the extraordinary leadership that Prime Minister Singh has provided, not just to India, but to the world.
ಗೊತ್ತಾಯ್ತಲ್ಲ, ಈ ಮಾತನ್ನ ಬರಾಕ್ ಒಬಾಮಾ ಅವರು ಮನಮೋಹನ್ ಸಿಂಗ್ ಅವ್ರಿಗೆ ಹೇಳಿದ್ದು.
The extraordinary leadership that Prime Minister Singh has provided, not just to India, but to the world.
ಇದು ಗೊತ್ತಾಗ್ಬಾರ್ದು ಅಂತಲೇ Modi Vishwaguru ಅಂತ ವಾಟ್ಸ್ಆಪ್ ಯೂನಿವರ್ಸಿಟಿಯಲ್ಲಿ ಪದೇ ಪದೇ ಸುಳ್ಳು ಹೇಳೋದು. ಇದು ಬಿಡಿ, ವಿದೇಶಿಗಳಿಗೆ ಭಾರತೀಯರೋಗಿ ಪಾಸ್ಪೋರ್ಟ್ ತೋರಿಸಿದ್ರೆ ಸಾಕು, ನೀವು Modi ಅವ್ರ ದೇಶದಿಂದ ಬಂದಿರೋದಲ್ವಾ ಅಂತಾರೆ ಅಂತ BJP ನಾಯಕರು ಸುಳ್ಳು ಹೇಳ್ತಾನೆ ಇರ್ತಾರೆ.
और आप भारत का पासपोर्ट दिखाते ही मुंह पर हंसी आ जाती है और कहते हैं कि Modi जी के देश से आए।
आज के दिन Indian passport symbolizes dignity, prestige, power.
हम पासपोर्ट लेके इमिग्रेशन ऑफिस में खड़े होते हैं। They look at it with lot of respect, lot of respect. Like सीधे उनके मुंह से निकलता है, "Oh, you come from the country of Modi."
ಆದ್ರೆ ನಿಜ ಏನ್ ಗೊತ್ತಾ? ಇದನ್ನೆಲ್ಲ ನಿರ್ಧಾರ ಮಾಡೋ ಪಾಸ್ಪೋರ್ಟ್ ಇಂಡೆಕ್ಸ್ ನಲ್ಲಿ 2006ರಲ್ಲಿ 71ನೇ ಸ್ಥಾನದಲ್ಲಿದ್ದ ಭಾರತ ಈಗ 2025ರಲ್ಲಿ 85ನೇ ಸ್ಥಾನಕ್ಕೆ ಕುಸಿದಿದೆ. 2014ರ ಮೊದಲು ಭಾರತೀಯರ ಆಸ್ಕರ್ ಗೆದ್ದಿದ್ದೀವಿ, ಬುಕರ್ ಪ್ರೈಸ್ ಗೆದ್ದಿದ್ದೀವಿ, ಒಲಿಂಪಿಕ್ ಮೆಡಲ್ ಗೆದ್ದಿದ್ದೀವಿ, ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದಿದ್ದೀವಿ. ಆದ್ರೂ Modi ಅವರ ವಾಟ್ಸ್ಆಪ್ ವೈರಲ್ ಪ್ರಕಾರ 2014 ಮೊದಲು ಭಾರತ ಏನೂ ಇಲ್ಲ. ಕಂಗನಾ ರಣಾವತ್ ಪ್ರಕಾರ ಭಾರತಕ್ಕೆ ಸ್ವತಂತ್ರ ಸಿಕ್ಕಿದೆ 2014 ನಂತರ ಅಂತೆ.
2014 में हमें सही मायने में जो है वो आजादी मिली है, हमें स्वतंत्रता मिली है।
ಮೋಹನ್ ಭಾಗವತ್ ಪ್ರಕಾರ ಸ್ವಾತಂತ್ರ್ಯ ಸಿಕ್ಕಿದ್ದು ರಾಮ ಮಂದಿರ ಉದ್ಘಾಟನೆ ಆದ್ಮೇಲಂತೆ.
प्रतिष्ठा द्वादशी, पौष शुक्ल द्वादशी का नया नामकरण हुआ। अनेक शतकों से परचक्र झेलने वाले भारत के सच्ची स्वतंत्रता की प्रतिष्ठा उस दिन हो गई।
Modi ಅವರ ಪ್ರಕಾರ ಅಂತೂ 2014 ಮುಂಚೆ ಭಾರತ ಒಂದು ದೇಶ ಅಲ್ವೇ ಅಲ್ವಂತೆ.
यार पता नहीं पिछले जन्म में क्या पाप किया, हिंदुस्तान में पैदा हुए। ये कोई देश है?
ये कोई लोग हैं?
ಭಾರತದ ಇತಿಹಾಸದ ಬಗ್ಗೆ ಜ್ಞಾನ ಇಲ್ಲ ಅಂದ್ರೆ ಮಾತಾಡಬಾರ್ದು. ಅಷ್ಟಕ್ಕೂ Modi ಅವರು ಪ್ರಧಾನಿಯಾದ ನಂತರ ಕಳೆದ 10 ವರ್ಷಗಳಲ್ಲಿ 17 ಲಕ್ಷಕ್ಕಿಂತ ಹೆಚ್ಚು ಭಾರತೀಯರು ಭಾರತದ ಪೌರತ್ವ ಬೇಡ ಅಂತ ಹೋಗಿದ್ದಾರೆ. ಇನ್ನೊಂದ್ ಕಡೆ ಅಮೆರಿಕದಲ್ಲಿರೋ ಭಾರತೀಯರನ್ನ ಅಮಾನವೀಯವಾಗಿ ಕೈದಿಗಳಾಗಿ ತನ್ನ ಮಿಲಿಟರಿ ವಿಮಾನದಲ್ಲಿ ಕಳಿಸ್ಕೊಟ್ಟವ್ರೆ. ಯಾವ್ದಾದ್ರು ಒಂದು ದೇಶ ತನ್ನ ಪ್ರಜೆಗಳನ್ನ ಕೀಳಾಗಿ ನಡೆಸ್ಕೊಂಡಾಗ ತನ್ನ ನೆಲದಲ್ಲಿ ಇನ್ನೊಂದು ದೇಶದ ವಿಮಾನವನ್ನು ಲ್ಯಾಂಡ್ ಮಾಡಕ್ಕೆ ಬಿಡುತ್ತಾ? ನೀವೇ ಹೇಳಿ. ಕೊಲಂಬಿಯಾ ಅನ್ನೋ ಪುಟ್ಟ ದೇಶ ಈ ರೀತಿ ಅವಮಾನ ತನ್ನ ಪ್ರಜೆಗಳಿಗೆ ಆಗ್ಬಾರ್ದು ಅಂತ ತಾನೇ ತನ್ನ ದೇಶದ ವಿಮಾನವನ್ನು ಕಳಿಸಿ ತನ್ನ ಪ್ರಜೆಗಳನ್ನು ಕರೆಸ್ಕೊಂಡಿದೆ ಅಂದ್ರೆ ನಾನೇ Vishwaguru ಅಂತ ಬಂಡಲ್ ಬಿಡೋ Modi ಅವ್ರಿಗೆ ಯಾಕೆ ಸಾಧ್ಯ ಆಗಿಲ್ಲ? ಇಷ್ಟೆಲ್ಲ ಆದ್ರೂ ಅಂಧ ಭಕ್ತರ ಪ್ರಕಾರ, ಗೋಧಿ ಮೀಡಿಯಾ ಪ್ರಕಾರ, ವಾಟ್ಸ್ಆಪ್ ಯೂನಿವರ್ಸಿಟಿ ಪ್ರಕಾರ Modi Vishwaguru. ನಿಜ ಏನಂದ್ರೆ Modi Vishwaguru ಆಗಿರೋದು ವಾಟ್ಸಪ್ ಅಲ್ಲಿ ಬರೋ ಸುಳ್ಳು ಸುದ್ದಿಗಳಲ್ಲಿ ಮಾತ್ರ. ವಾರ್ ರುಕ್ವಾದಿ ಪಾಪ ಅಂತೇಳಿ ಒಂದು ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ನಿಮ್ಗೆಲ್ಲ ನೆನಪಿದೆಯಾ?
और रुकवा दी पापा।
ಇದು ಭಾರತದ ಮರ್ಯಾದೆನ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಎಷ್ಟು ಮಟ್ಟಿಗೆ ನಗೆಪಾಟಲು ಮಾಡ್ತು ಅಂದ್ರೆ,
मैंने कहा था ना, कैसी भी सिचुएशन हो Modi जी हमें घर ले आएंगे। वॉर रुकवा दी पापा और फिर हमारी बस निकाली पापा।
ರಷ್ಯಾ ಉಕ್ರೇನ್ ಯುದ್ಧನ Modi ನಿಲ್ಸಿದ್ರು ಅಂತ BJP ನಾಯಕರಿಂದಲೇ ಸುಳ್ಳು ಹೇಳ್ಸಿದ್ರು. ಅಸ್ಲಿಗೆ ಅಂತದೇನು ಕೂಡ Modi ಅವ್ರು ಮಾಡಿರ್ಲಿಲ್ಲ, ಅದು ಅವ್ರ ಕೈಲಿ ಆಗೋದೇ ಇಲ್ಲ ಬಿಡಿ.
ಈ ಮಾತನ್ನ ಎಚ್ಚರಿಕೆಯಿಂದ ಗಮನಿಸಿ, ನಂಗೆ ಬಹಳ ಸಂಕಟ ಆಗ್ತಿರುತ್ತೆ.
Vishwaguru ಹೇಗಿರ್ಬೇಕು ಅನ್ನೋದನ್ನ Modi ಅವರು Nehru ಅವರನ್ನು ನೋಡಿ ಕಲಿಬೇಕು. Nehru ಅವರು ಅಮೆರಿಕಕ್ಕೆ ಭೇಟಿ ನೀಡಿದ ಎಲ್ಲಾ ಸಂದರ್ಭಗಳಲ್ಲೂ ಆಗಿನ ಅಧ್ಯಕ್ಷರುಗಳು ತಾವೇ ಖುದ್ದಾಗಿ ಏರ್ಪೋರ್ಟ್ಗೆ ಹೋಗಿ Nehru ಅವರನ್ನು ರಿಸೀವ್ ಮಾಡ್ತಿದ್ರು.
Prime Minister, we welcome you here as a friend, as a great world leader, as a great world leader.
ಅದು ಹ್ಯಾರಿ ಟ್ರೂಮನ್ ಆಗಿರ್ಲಿ, ಡ್ವೈಟ್ ಐಸನ್ಹೋವರ್ ಆಗಿರ್ಲಿ, ಜಾನ್ ಎಫ್ ಕೆನಡಿ ಆಗಿರ್ಲಿ, ಅಮೆರಿಕ ಆಗ್ಲಿ, ಸೋವಿಯತ್ ಆಗ್ಲಿ, ವಿಯೆಟ್ನಾಂ ಆಗ್ಲಿ, ಜಪಾನ್ ಆಗ್ಲಿ, ಯಾವುದೇ ದೇಶ ಆಗ್ಲಿ, Nehru ಅವರು ಎಲ್ಲೆಲ್ಲಿ ಹೋಗ್ತಿದ್ರೋ ಅಲ್ಲೆಲ್ಲ ಜನಗಳ ಪ್ರೀತಿ ಅಪಾರವಾಗಿ ಸಿಕ್ತಿತ್ತು.
I wish to express, Prime Minister, on behalf of the people of the United States.
ಅದೇ 2024ರ ಕ್ವಾಡ್ ಸಮಿಟ್ಗೆ Modi ಅವರು ಹೋದಾಗ ಅಮೆರಿಕ ಅಧ್ಯಕ್ಷರನ್ನ ಬಿಡಿ, ಅವ್ರ ಗೌರ್ಮೆಂಟ್ ಪರವಾಗಿ ಯಾರು ಕೂಡ Modi ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋಕೆ ಬರ್ಲಿಲ್ಲ ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ. 1960 ಅದು ಜಗತ್ತಿನ ಕೋಲ್ಡ್ ವಾರ್ ಸಮಯ. ಈಸ್ಟರ್ನ್ ಬ್ಲಾಕ್, ವೆಸ್ಟರ್ನ್ ಬ್ಲಾಕ್ ಅಂತ ಅಮೆರಿಕ ಒಂದ್ ಕಡೆ, ರಷ್ಯಾ ಒಂದ್ ಕಡೆ ಜಗತ್ತಿನ ದೊಡ್ಡ ನಡೆಸ್ಕೊಳ್ಳೋಕೆ ತವಕದಲ್ಲಿದ್ರು. Nehru ಅವರು ಅಮೆರಿಕ ಬ್ಲಾಕ್ಗೂ ಸೇರದೆ, ಸೋವಿಯತ್ ಬ್ಲಾಕ್ಗೂ ಸೇರದೆ ಜಗತ್ತಿನ ಶಾಂತಿಯ ನೆಲೆಗಾಗಿ ತಟಸ್ಥ ದೇಶಗಳ ಮೂರನೇ ಬ್ಲಾಕ್ ಸೃಷ್ಟಿಸಿ ಅದರ ನಾಯಕನಾಗೋದು ಅಂದ್ರೆ ತಮಾಷೆ ಮಾತಲ್ಲ. ಅದಕ್ಕೆ ಜೂನಿಯರ್ ಮಾರ್ಟಿನ್ ಲೂಥರ್ ಕಿಂಗ್ ಅವ್ರು ಹೇಳ್ತಾರೆ, Nehru ಮೂರು ಅಸಾಧಾರಣ ಯುಗಗಳ ನಾಯಕರಾಗಿದ್ರು ಅಂತ. ಕೇವಲ ಜೂನಿಯರ್ ಮಾರ್ಟಿನ್ ಲೂಥರ್ ಕಿಂಗ್ ಮಾತ್ರ ಅಲ್ಲ, ಜಗತ್ತಿನ ಅನೇಕ ನಾಯಕರು Nehru ಪ್ರಭಾವಿತರಾಗಿದ್ರು ಅಂದ್ರೆ ಭಾರತೀಯರಾದ ನಾವು ಎಷ್ಟು ಹೆಮ್ಮೆ ಪಡ್ಬೇಕಲ್ವಾ? ವರ್ಣಭೇದ ನೀತಿ ವಿರುದ್ಧ ಹೋರಾಡಿದ ನೊಬೆಲ್ ಶಾಂತಿ ಪ್ರಶಸ್ತಿ ವಿಜೇತರಾದ ನೆಲ್ಸನ್ ಮಂಡೇಲಾ ಅವರ ಪಾಲಿಗೆ Nehru ಅವರೇ ಹೀರೋ. ನೆಲ್ಸನ್ ಮಂಡೇಲಾ ಅವರ autobiography Long Walk to Freedom ಹೆಸರು ಕೂಡ Nehru ಮಾತಿನಿಂದಲೇ ಪ್ರೇರಣೆ ಪಡೆದಿತ್ತು. ನೊಬೆಲ್ ವಿನ್ನರ್ ಆದ ಮ್ಯಾನ್ಮಾರ್ ದೇಶದ ಆಂಗ್ ಸಾನ್ ಸೂಕಿ, ರಷ್ಯಾದ ಮಾಜಿ ಅಧ್ಯಕ್ಷ ಗೋರ್ಬಚೇವ್ ಕೂಡ Nehru ಅವರಿಂದ ಪ್ರಭಾವಿತರಾದವರೇ.
ಅಷ್ಟೇ ಯಾಕೆ, Nehru ಅವರು ಹುಟ್ಟಾಕಿದ ಪೀಸ್ ಅಂಡ್ ನಾನ್ ಅಲೈನ್ಡ್ ಮೂವ್ಮೆಂಟ್ ನಲ್ಲಿ ಇವತ್ತು 120 ದೇಶಗಳು ಸದಸ್ಯರಾಗಿದೆ ಅಂದ್ರೆ Nehru ರವರ ದೂರದೃಷ್ಟಿ, ಭಾರತವನ್ನ Vishwaguru ಮಾಡುವಲ್ಲಿ ಅವರ ಪಾತ್ರ ಎಷ್ಟು ದೊಡ್ಡದಿದೆ ಅನ್ನೋದು ನಿಮ್ಗೆ ಅರ್ಥ ಆಗುತ್ತೆ. ಇನ್ನೊಂದ್ ಕಡೆ Modi ಅವರ Vishwaguru ಆಡಳಿತದಲ್ಲಿ ಭಾರತ ಗ್ಲೋಬಲ್ ಹಂಗರ್ ಇಂಡೆಕ್ಸ್ ನಲ್ಲಿ 105ನೇ ಸ್ಥಾನ ಕುಸಿದಿದೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ನಲ್ಲಿ 131ನೇ ಸ್ಥಾನ ಕುಸಿದಿದೆ. ತನ್ನ ಅಮೃತ ಕಾಲದ ಆಡಳಿತದಲ್ಲಿ ಭಾರತವನ್ನು ಎಲ್ಲಾ ವಿಚಾರದಲ್ಲಿ ಕುಗ್ಗಿಸ್ತಿರೋ Modi ಅವರು ವಿಶ್ವಗುರುನ ಅಥವಾ ವಿಶ್ವದ ಶಾಂತಿಗಾಗಿ ಅಮೆರಿಕ, ಸೋವಿಯತ್ ಯೂನಿಯನ್ಗಳ ಎದುರಾಗಿ ತಟಸ್ಥ ದೇಶಗಳ ನಾಯಕನಾದ Nehru ರವರ ಭಾರತ ವಿಶ್ವಗುರುನ? ಯಾರು Vishwaguru? ನಿರ್ಧಾರ ನಿಮ್ದು.